ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು PUROGAMI TV 10 like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ತೀವ್ರ ಸ್ವರೂಪ ಪಡೆದ ರೈತರ ಹೋರಾಟ. ಬೆಳಗಾವಿ ಜಿಲ್ಲೆಯಾದ್ಯಂತ ರೈತರ ಹೋರಾಟದ ಕಿಚ್ಚು ಹಬ್ಬಿದೆ. ಕಬ್ಬಿನ ಬೆಳೆಗೆ ನಿಗದಿತ ಬೆಲೆ ನೀಡುವಂತೆ ಆಗ್ರಹಿಸಿ ರೈತರು ಬೃಹತ್ ಪ್ರತಿಭಟನೆ ನಡೆಸುತ್ತಿದ್ದಾರೆ. ರೈತರ ಹೋರಾಟಕ್ಕೆ ಅಥಣಿ ಜನತೆಯಿಂದ ಬೆಂಬಲ ವ್ಯಕ್ತವಾಗಿದೆ. ಅಥಣಿ ಪಟ್ಟಣ ಬಂದ್ ಮಾಡಿ ಬೆಂಬಲ ನೀಡಿದ ಅಥಣಿ ಜನತೆ. ಇನ್ನು ಅಥಣಿ ಪಟ್ಟಣದ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿ ಬೆಂಬಲ. ವಿಜಯಪುರ ಸಂಕೇಶ್ವರ ಜತ್ತ ಜಾಂಬೋಟಿ ಹೆದ್ದಾರಿ ಬಂದ್ ಮಾಡಿ ರೈತರ ಆಕ್ರೋಶ ವ್ಯಕ್ತವಾಗಿದೆ. ಹಾಲು, ಹಣ್ಣು, ಆಸ್ಪತ್ರೆ, ಮೆಡಿಕಲ್, ತರಕಾರಿ ಹೊರತುಪಡಿಸಿ ಉಳಿದೆಲ್ಲವೂ ಬಂದ್. ಸರ್ಕಾರಿ ಬಸ್ ಓಡಾಟ ರದ್ದಾಗುವ ಸಾಧ್ಯತೆ. ಅಥಣಿ ಪಟ್ಟಣದ ಅಂಗಡಿ ಮುಗ್ಗಟ್ಟು ಬಂದ್ ಮಾಡಿ ಬೆಂಬಲ ವ್ಯಕ್ತವಾಗಿದೆ. Bureau report Santosh Hunakande, Purogami TV 10 news.
ನಮ್ಮ ರೈತರು ನಮ್ಮ ದೇವತೆಯಾದಂಥ ಎಲ್ಲ ರೈತರಿಗೂ ಮನದಲ್ಲಿ ನೆನೆದು, ಇದು ಹೋರಾಟ ರೈತರ ಹೋರಾಟ ಅಷ್ಟೇ ಅಲ್ಲ, ಇದು ಎಲ್ಲ ನಮ್ಮ ಜನರ ಹೋರಾಟ. ಯಾಕಂದರೆ ನಮ್ಮ ಭಾರತ ದೇಶ 90% ರೈತರನ್ನು ಅವಲಂಬಿತವಾದ ದೇಶವಾಗಿದೆ. ಇದು ರೈತರಿಂದ ನಮ್ಮ ದೇಶ. ರೈತರ ಬೆಳೆ ಬೆಳೆದರೆ ಮಾತ್ರ ನಮ್ಮ ಜೀವನ. ದಯಮಾಡಿ ಇದು ಕಬ್ಬಿನ ವಿಷಯ ಅಷ್ಟೇ ಅಲ್ಲ, ಎಲ್ಲ ಬೆಲೆಗಳಿಗೂ, ಕಬ್ಬಿನ ಬೆಲೆ ಅಷ್ಟೇ ಅಲ್ಲ, ಎಲ್ಲ ಬೆಲೆಗಳಿಗೂ ನಿಗದಿತ ಬೆಲೆಯನ್ನು ಮಾಡಿ ಸರ್ಕಾರ ತನ್ನ ಮಟ್ಟದಲ್ಲಿ ಇದಕ್ಕೊಂದು ತನ್ನದೇ ಆದಂಥ ಕಾಯ್ದೆ ಹಾಗೂ ಜೀವವನ್ನು ಪಾಸ್ ಮಾಡಬೇಕು. ಪ್ರತಿ ವರ್ಷ ಹೇಗೆ ಟ್ಯಾಕ್ಸ್ ಆಗಲಿ ಮತ್ತು ಇನ್ಕ್ರಿಮೆಂಟ್ ಆಗಲಿ ಜಾಸ್ತಿ ಮಾಡ್ತಿಲ್ಲ, ಹಾಗೆ ಪ್ರತಿ ವರ್ಷ ಕಬ್ಬಿನ ದರವನ್ನು ಜಾಸ್ತಿ ಮಾಡಬೇಕು. ಮತ್ತು ರೈತರು ಕೇಳ್ತಾ ಇರೋದು 3,500 ಮಾತ್ರ. ನೀವು 5 ವರ್ಷದಿಂದ ಏನು ಬಿಲ್ ಕೊಟ್ಟಿದ್ರಲ್ಲ, ಈಗೂ ನೀವು ಅಷ್ಟು ಬಿಲ್ ಕೊಡಕ್ಕಾಗಲ್ಲ. ಯಾಕಂದ್ರೆ ಪ್ರತಿಯೊಂದು ಕಬ್ಬಿನ ಬೆಳೆಗೆ ಬೇಕಾಗುವ ಗೊಬ್ಬರ, ಬೀಜ ಅದರ ರೇಟು ದುಪ್ಪಟ್ಟಾಗಿದೆ. ದಯಮಾಡಿ ಎಲ್ಲ ಸರ್ಕಾರದವರು, ಇದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ, ನಾವು ಯಾವ ಪಕ್ಷದ ವಿರುದ್ಧ ಮಾತಾಡ್ತಾ ಇಲ್ಲ, ಯಾವ ಜಾತಿ ಧರ್ಮದ ವಿರುದ್ಧ ಮಾತಾಡ್ತಾ ಇಲ್ಲ. ನಮ್ಮ ಜಾತಿ ಧರ್ಮ ಒಂದೇ, ರೈತರ ವರ್ಗ ಒಂದೇ. ಈಗ ದಯಮಾಡಿ ಎಲ್ಲ ರೈತರಿಗೆ ನೀವು ಅವರಿಗೆ ಬೇಡುತ್ತಿರುವ 3,500 ಬೆಲೆಯನ್ನು ಕೊಡಬೇಕು. ಇನ್ನು ಮುಂದಿನ ಕಾಲದಲ್ಲಿ ನೀವು 3,500 ನಿಗದಿ ಮಾಡದಿದ್ದರೆ ನಾವು ಎಲ್ಲರೂ ಮುಖಂಡರು ಹಾಗೂ ವಕೀಲರು ಹಾಗೂ ಎಲ್ಲ ವ್ಯಾಪಾರಸ್ಥರು, ಸಂಘಟಿತರು ರೈತರಿಗೆ ಬೆಂಬಲ ನೀಡಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಹೇಳುತ್ತೇವೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.